ನಮಸ್ತೆ ಎಲ್ಲರಿಗೂ, ನಾನು ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಗೆ ಮಕ್ಕಳನ್ನು ದಾಖಲೀಕರಣ ಮಾಡಬೇಕಾದಾಗ ಬೇಕಾಗುವ ದಾಖಲೆಗಳ ಪಟ್ಟಿಯನ್ನು ಇವತ್ತು ನೋಡೋಣ. ಸೊ ಇಲ್ಲಿ ಕಾಣ್ಬೋದು ದಾಖಲೆಯ ಪಟ್ಟಿಗಳು, ಒಂದನೇ ತರಗತಿಗೆ ದಾಖಲಾತಿಗಾಗಿ ಬೇಕಾಗುವ ದಾಖಲೆಗಳು. ಮೊದಲಿಗೆ ಮಗುವಿನ ಜನನ ಪ್ರಮಾಣ ಪತ್ರ, ಮಗುವಿನ ಆಧಾರ್ ಕಾರ್ಡ್, ಮಗುವಿನ ಪಾಲಕರ ಅಥವಾ ಪೋಷಕರ ತಂದೆ ತಾಯಿ ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ರೇಷನ್ ಕಾರ್ಡ್, ಹೆಣ್ಣು ಮಗುವಾಗಿದ್ದರೆ ಭಾಗ್ಯಲಕ್ಷ್ಮಿ ಬಾಂಡ್, ಲಭ್ಯವಿದ್ದಲ್ಲಿ ಬ್ಯಾಂಕ್ ಪಾಸ್ಬುಕ್, ವಿಶೇಷ ಚೇತನ ಮಗುವಾಗಿದ್ದರೆ ವಿಶೇಷ ಚೇತನ ಪ್ರಮಾಣಪತ್ರ ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಚಾಲ್ತಿಯಲ್ಲಿರುವಂತಹ ಮೊಬೈಲ್ ನಂಬರ್. ಸೊ ಈ ಎಲ್ಲ ದಾಖಲೆಗಳೊಂದಿಗೆ ಒಂದು ಜೆರಾಕ್ಸ್ ಸೆಟ್ಟನ್ನು ಮಾಡಿಕೊಂಡು ಶಾಲೆಗೆ ಭೇಟಿ ನೀಡಿ ಮಗುವಿನ ದಾಖಲೀಕರಣ ಮಾಡಿ. Do you want to admit your child for first standard? So the document we need during admissions are date of birth certificate, Aadhaar card of the child, parents' Aadhaar card, caste and income certificate, ration card, if girl child, Bhagyalakshmi bond, bank passbook, if handicapped. So we need a handicapped certificate, two passport size photos and cell number with a Xerox set. So these are the documents essential for a child's admission for class 1. Thanks for watching the video.